ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ News18 Digital. ನಾನು ಆನಂದ್. ಸದ್ಯ ರಾಜ್ಯಾದ್ಯಂತ ಸದ್ದು ಮಾಡುತ್ತಿದ್ದ ಮೂಡ ಹಗರಣದಲ್ಲಿ ಇದೀಗ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ FIR ದಾಖಲಾಗಿದೆ. 11/2024 ಅಡಿಯಲ್ಲಿ ಕೇಸ್ ದಾಖಲಾಗಿದೆ. ಸದ್ಯ ಸಿಎಂ ಸಿದ್ದರಾಮಯ್ಯನವರು A1 ಆರೋಪಿಯಾಗಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರ ಧರ್ಮಪತ್ನಿ ಪಾರ್ವತಿ ಅವರು A2 ಆರೋಪಿಯಾಗಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ A3 ಆರೋಪಿಯಾಗಿದ್ದಾರೆ. ಹಾಗೂ ಭೂಮಿಯನ್ನ ಮಾರಾಟ ಮಾಡಿದಂತಹ ದೇವರಾಜು ಏನಿದ್ದಾರೆ ಅವರು A4 ಆರೋಪಿಯಾಗಿರುವಂಥದ್ದು. ಸದ್ಯ ಈಗ FIR ದಾಖಲಾಗಿದೆ. ಬಳಿಕ ಮುಂದೆ ಯಾವ ರೀತಿಯಲ್ಲಿ ತನಿಖೆ ಸಾಗುತ್ತೆ ಎಂಬ ಇತ್ಯಾದಿ ಮಾಹಿತಿಗಳನ್ನ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಸದ್ಯಕ್ಕೆ ಈಗ ತನಿಖಾಧಿಕಾರಿಗಳು ಯಾವ ರೀತಿಯಲ್ಲಿ ಕಾರ್ಯವೈಖರಿ ಅಂದರೆ ಕರ್ತವ್ಯವನ್ನ ಮಾಡ್ತಾರೆ, ಸಿಎಂ ಸಿದ್ದರಾಮಯ್ಯನವರ ಮುಂದಿರುವ ಸವಾಲುಗಳೇನು, ಆಯ್ಕೆಗಳೇನು ಅಂತ ಒಂದೊಂದಾಗಿ ನಾನು ನಿಮಗೆ ವಿವರಿಸ್ತಾ ಹೋಗ್ತೀನಿ. ಸದ್ಯಕ್ಕೆ ಈಗ FIR ನಂತರ ಆರೋಪಿಗಳಿಗೆ ತನಿಖಾಧಿಕಾರಿಗಳು ನೋಟಿಸ್ ಅನ್ನ ಕೊಡಬಹುದು. ನಂತರ CRPC 41ರ ಅಡಿಯಲ್ಲಿ ನೋಟಿಸ್ ಅನ್ನ ಜಾರಿ ಮಾಡಬೇಕಾಗತ್ತೆ. ಮೂಡಾದಲ್ಲಿ ದಾಖಲೆಗಳನ್ನ ಅಂದ್ರೆ ಮೂಲ ದಾಖಲೆಗಳೇನಿದೆ ಅವನ್ನ ವಶಪಡಿಸಿಕೊಳ್ಬೇಕಾಗತ್ತೆ. ಆರೋಪಿಗಳಿಂದ ದಾಖಲೆಗಳನ್ನು ಕೂಡ ಕಲೆ ಹಾಕಬೇಕಾಗತ್ತೆ. ಅಂದ್ರೆ ದೂರುದಾರ ಸ್ನೇಹಮಯಿ ಕೃಷ್ಣ ಏನಿದ್ದಾರೆ ಅವರ ಬಳಿ ಇರುವ ದಾಖಲೆಗಳು ಹಾಗೂ ಈಗ ಆರೋಪಿ ಸ್ಥಾನದಲ್ಲಿ ನಿಂತಿರುವಂತಹ ಸಿಎಂ ಸಿದ್ದರಾಮಯ್ಯನವರು ಇರ್ಬೋದು, ಪಾರ್ವತಿ ಅವರು ಇರ್ಬೋದು, ಮಲ್ಲಿಕಾರ್ಜುನ ಸ್ವಾಮಿ ಇರ್ಬೋದು, ದೇವರಾಜು ಇರ್ಬೋದು, ಇವರ ಬಳಿ ಇರುವಂತಹ ಭೂಮಿಗಳಿಗೆ ಅಂದ್ರೆ ಏನು 3 ಎಕರೆ 16 ಗುಂಟೆ ಭೂಮಿ ಇತ್ತು, ಆ ಭೂಮಿಗೆ ಸಂಬಂಧಿಸಿದಂತಹ ಮೂಲ ದಾಖಲೆಗಳನ್ನ ಕೇಳಬಹುದು. ನಂತರ ಆಯಾ ಸಂದರ್ಭದಲ್ಲಿ ಮೂಡಾದಲ್ಲಿ ಕರ್ತವ್ಯವನ್ನ ನಿರ್ವಹಿಸಿದಂತ ಅಧಿಕಾರಿಗಳಿಗೂ ಕೂಡ ನೋಟಿಸ್ ಅನ್ನ ಕೊಡ್ಬೋದು. ಅಂದ್ರೆ ಏನು 3 ಎಕರೆ 16 ಗುಂಟೆ ಜಮೀನನ್ನ ಸರ್ಕಾರ ವಶಪಡಿಸಿಕೊಳ್ಳುತ್ತೆ, ನೋಟಿಫಿಕೇಶನ್ ಆಗುತ್ತೆ, ಡಿನೋಟಿಫಿಕೇಶನ್ ಆಗುತ್ತೆ, ನಂತರದಲ್ಲಿ ಮೂಡ ಅಕ್ವೈರ್ ಮಾಡುತ್ತೆ ಅಂತ ಹೇಳುತ್ತೆ, ನಂತರದಲ್ಲಿ ಕೈ ಬಿಡಲಾಗಿದೆ ಅಂತ ಹೇಳುತ್ತೆ. ಈ ಎಲ್ಲಾ ಸಂದರ್ಭದಲ್ಲೂ ಕೂಡ ಇದ್ದಂತಹ ಅಧಿಕಾರಿಗಳೇನಿದ್ದಾರೆ ಈ ಪ್ರಕರಣದಲ್ಲಿ ಈ ದಾಖಲೆಗಳನ್ನ ವೆರಿಫೈ ಮಾಡಿ ಸೈನ್ ಮಾಡಿದ್ದಂತ ಅಧಿಕಾರಿಗಳೇನಿದ್ದಾರೆ ಅವರೆಲ್ಲರಿಗೂ ಕೂಡ ನೋಟಿಸ್ ಅನ್ನ ಸರ್ವ್ ಮಾಡುವ ಕೆಲಸಕ್ಕೆ ಲೋಕಾಯುಕ್ತರು ಮುಂದಾಗಬಹುದು. ಅಲ್ಲದೆ ಹೆಚ್ಚುವರಿ ಆರೋಪಿಗಳು ಅಂತಂದ್ರೆ ಈಗ A4 ಆರೋಪಿ ತನಕ ಇದ್ದಾರೆ. ಈ ತರ ಆರೋಪಿಗಳು ಅಂತಂದ್ರೆ ಈ ಅಧಿಕಾರಿಗಳಿರ್ಬೋದು ಅಥವಾ ಆ ಭೂಮಿಯನ್ನ ಮಾರಾಟಕ್ಕೆ ಸಂಬಂಧಪಟ್ಟಂತೆ ಬರುವಂತಹ ವ್ಯಕ್ತಿಗಳಿರ್ಬೋದು, ಇವರೆಲ್ಲರಿಗೂ ಕೂಡ ನೋಟಿಸ್ ಅನ್ನ ಜಾರಿ ಮಾಡಬಹುದು. ಅವ್ರನ್ನೂ ಕೂಡ ಅವ್ರ ಮೇಲೂ ಕೂಡ FIR ನ ದಾಖಲಿಸಿಕೊಳ್ಳುವಂತ ಕೆಲಸಕ್ಕೆ ಮುಂದಾಗಬಹುದು. ನಂತರ ದಾಖಲೆಗಳೇನಾದರೂ ಫೋರ್ಜರಿ ಆಗಿದ್ರೆ ಆ ದಾಖಲೆಗಳನ್ನ FSLಗೂ ಕೂಡ ಪರಿಶೀಲನೆ ಮಾಡಲು ಕಳಿಸಿಕೊಡ್ಬೋದು. ಈ ಎಲ್ಲ ಅವಕಾಶಗಳು ಆಯ್ಕೆಗಳು ಕೂಡ ಲೋಕಾಯುಕ್ತ SP ಏನಿದ್ದಾರೆ ಅವರ ಅಡಿಯಲ್ಲಿ ಅಂದ್ರೆ ವಿವೇಚನೆಗೆ ಬಿಟ್ಟಿರುವಂತದ್ದು. ನಂತರ ಇನ್ನು ಸಿದ್ದರಾಮಯ್ಯನವರ ಮುಂದಿರುವ ಆಯ್ಕೆಗಳೇನು ಅಂತ ನೋಡೋದಾದ್ರೆ CRPC 438ರ ಅಡಿಯಲ್ಲಿ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಬೇಲ್ಗೆ ಅರ್ಜಿಯನ್ನ ಕೂಡ ಹಾಕೋಬಹುದು. ಬೇಲ್ ಜೊತೆಗೆ 482ರ ಅಡಿಯಲ್ಲಿ ನೇರವಾಗಿ ಹೈಕೋರ್ಟ್ಗೆ ಪ್ರಕರಣವನ್ನ ರದ್ದತಿ ಕೋರಿ ಕೂಡ ಅಪೀಲನ್ನ ಸಲ್ಲಿಸಬಹುದು. ಅಥವಾ ತಾತ್ಕಾಲಿಕ ಅಂದ್ರೆ ತನಿಖೆಗೆ ತಾತ್ಕಾಲಿಕ ತಡೆಯನ್ನ ಕೊಡಿ ಅಂತ ಕೂಡ ಹೈಕೋರ್ಟ್ಗೆ ಮನವಿ ಮಾಡ್ಕೋಬಹುದು.
ಅರ್ಜಿಯನ್ನ ಸಲ್ಲಿಸಬಹುದು. FIR ಮಾಡಿರೋದನ್ನು ಕೂಡ ಚಾಲೆಂಜ್ ಮಾಡಬಹುದು. ಹೈಕೋರ್ಟ್ ಮಾಡಿರುವ ಆದೇಶವನ್ನ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ CM ಸಿದ್ದರಾಮಯ್ಯನವರು ಚಾಲೆಂಜ್ ಮಾಡಬಹುದು. ಇನ್ನು ಸಿದ್ದರಾಮಯ್ಯನವರು ಇರುವಂತಹ ಸವಾಲುಗಳು, ಅವರಿಗೆ ಸದ್ಯಕ್ಕೆ ಇರುವಂತಹ ಸವಾಲುಗಳು ಅಂದ್ರೆ ದಸರಾ ಪ್ರಯುಕ್ತ ನ್ಯಾಯಾಲಯಗಳು ರಜಾ ಇರುತ್ತೆ. ದಿನಾಂಕ 2ರಿಂದ ಅಕ್ಟೋಬರ್ 2ರಿಂದ 13ವರೆಗೂ ಕೂಡ ರಜೆಗಳಿದೆ. ನಿರಂತರವಾಗಿ ಜಡ್ಜ್ ಅವರು ನ್ಯಾಯಾಲಯಕ್ಕೆ ಬರೋದಿಲ್ಲ, ಕಾರಣ ರಜಾ ಇರೋದ್ರಿಂದ. ಒಂದೊಮ್ಮೆ ನ್ಯಾಯಾಧೀಶರು ತುರ್ತು ಆದೇಶಕ್ಕೂ ಅಂದ್ರೆ CM ಸಿದ್ದರಾಮಯ್ಯನ ತುರ್ತು ಆದೇಶ ಬೇಕು ಅಂತ ಹೋದ್ರೆ ಅದನ್ನು ಕೂಡ ನಿರಾಕರಿಸುವ ಸಾಧ್ಯತೆ ಇದೆ. ಹಾಗಾಗಿ ರಜಾ ಇರೋದ್ರಿಂದ CM ಸಿದ್ದರಾಮಯ್ಯನವ್ರಿಗೆ ಸ್ವಲ್ಪ ಕಾನೂನು ಸಮರದಲ್ಲಿ ವಿಳಂಬ ಆಗ್ಬೋದು. ಇನ್ನು ತನಿಖಾಧಿಕಾರಿಗಳ ಕಾರ್ಯವೈಖರಿ ಹೇಗಿರುತ್ತೆ ಅಂದ್ರೆ ಆರೋಪಿಗಳಿಗೆ ನೋಟಿಸ್ ಜಾರಿ ಮಾಡಿ ದಾಖಲೆಗಳನ್ನ ಪರಿಶೀಲನೆ ಕೂಡ ಮಾಡಬಹುದು. ದಸ್ತಗಿರಿ ಮಾಡದೆ ಅಂದ್ರೆ ಅರೆಸ್ಟ್ ಮಾಡದೆ ಕೂಡ ತನಿಖೆಯನ್ನ ಮಾಡಬಹುದು. ಅದು ತನಿಖಾಧಿಕಾರಿ SP ಏನಿದ್ದಾರೆ ಅವರ ವಿವೇಚನೆಗೆ ಬಿಟ್ಟಿರ್ತಕ್ಕಂಥದ್ದು. ಒಂದೊಮ್ಮೆ ಸಾಕ್ಷಿಗಳನ್ನ ನಾಶ ಮಾಡ್ತಾರೆ ಅನ್ನುವಂಥದ್ದು ಏನಾದರೂ ಕಂಡು ಬಂದ್ರೆ ಅವ್ರನ್ನ ಅರೆಸ್ಟ್ ಮಾಡ್ಬೋದು. ಇಲ್ಲ ಅದು ಯಾವ ರೀತಿಯ ಸಾಕ್ಷ್ಯಗಳು ನಾಶ ಆಗೋದಿಲ್ಲ ಅಂದ್ರೆ ಅರೆಸ್ಟ್ ಮಾಡದೆಯೂ ಕೂಡ ಅವ್ರನ್ನ ತನಿಖೆಗೆ ಒಳಪಡಿಸ್ಬೋದು. ಅಂತಂದ್ರೆ ಯಾವಾಗ ಬೇಕೋ ಅವಾಗ ಕರೆಸಿಕೊಳ್ಳುವಂಥ ಕೆಲಸಕ್ಕೂ ಕೂಡ ಮುಂದಾಗ್ಬೋದು. ನಂತರದಲ್ಲಿ ಆರೋಪಿಯನ್ನ ಅಂದ್ರೆ ಬಂಧಿಸದೆಯೂ ಕೂಡ ತನಿಖೆಯನ್ನ ಮಾಡ್ಬೋದು. ಇದೆಲ್ಲದರ ನಡುವೆ ಕೂಡ ಒಂದು ವೇಳೆ ದಸ್ತಗಿರಿ ಅರೆಸ್ಟ್ ಆದ್ರೆ CrPC 439ರ ಅಡಿಯಲ್ಲಿ ಬೇಲ್ಗೆ CM ಸಿದ್ದರಾಮಯ್ಯನವರು ಹಾಗೂ ಇನ್ನಿತರ ಆರೋಪಿಗಳು ಅರ್ಜಿಯನ್ನ ಹಾಕೋಬೇಕಾಗತ್ತೆ. ಅಂತ ಸಂದರ್ಭದಲ್ಲೂ ಕೂಡ PP ತಕರಾರು ಸಲ್ಲಿಸಿ ಅವರಿಗೆ ಬೇಲ್ ಸಿಗೋದು ನಿಧಾನ ಆಗುವಂತಹ ಅಂಶಕ್ಕೂ ಕೂಡ ಕಾರಣ ಆಗುವುದು. ಅಂದ್ರೆ PP ಮನ್ಸು ಮಾಡಿದ್ರೆ ಆ ಬೇಲ್ ಸಿಗೋದು ಕೂಡ ವಿಳಂಬ ಮಾಡಬಹುದು ಅನ್ನುವಂಥ ಎಲ್ಲ ಅಂಶಗಳು ಕೂಡ ಸದ್ಯಕ್ಕೆ ಇರುವಂತದ್ದು. ಸದ್ಯಕ್ಕೆ ಈಗ CM ಸಿದ್ದರಾಮಯ್ಯನವರ ವಿರುದ್ಧ FIR ದಾಖಲಾಗಿದೆ. ಯಾವ ರೀತಿಯಲ್ಲಿ ತನಿಖೆಯನ್ನ ಮಾಡ್ತಾರೆ ಅನ್ನುವಂಥದ್ದು SP ಅವರ ವಿವೇಚನೆಗೆ ಬಿಟ್ಟಿರುವಂಥದ್ದು. ಅವರ ಕಾರ್ಯವೈಖರಿಗಳು ಹಾಗೂ ಈ ಕಡೆ CM ಸಿದ್ದರಾಮಯ್ಯನವರ ಮುಂದಿರುವ ಆಯ್ಕೆಗಳು ಹಾಗೂ ಅವರಿಗಿರುವ ಸವಾಲುಗಳ ಬಗ್ಗೆ ಇದ್ದಷ್ಟು ಸದ್ಯಕ್ಕೆ ಇರುವಂತಹ ಮಾಹಿತಿ.